ಸಿನಿಮಾಗಳು ಕೂಡ ರಿಲೀಸ್ ಆಗ್ತದೆ ಎಷ್ಟು ಹೆಮ್ಮೆ ಅನಿಸುತ್ತೆ ಮೊದಲನೇದಾಗಿ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಸರ್ ನಾನು ನಾನು ಮಾತನ್ನ ಸ್ಟಾರ್ಟ್ ಮಾಡ್ತೀನಿ ರಾಗಣ್ಣ ನಮಸ್ತೆ ಮೇಡಮ್ ಅಶ್ವ ನಮಸ್ತೆ ವಿನೋದ್ರು ಹಾಯ್ ಮುರುಗಣ್ಣ ಹಾಯ್ ಸೊ ತುಂಬ ಖುಷಿ ಆಗುತ್ತೆ ಒಂದು ಸರಳ ಪ್ರೇಮಕತೆಯಲ್ಲಿ ಸ್ಟಾರ್ಟ್ ಆ್ಯಕ್ಟ್ ಮಾಡೋದಕ್ಕೆ ಮಾಡಿದ್ದಕ್ಕೆ ಸುನಿ ಸರ್ ಸಿನಿಮಾಗಳಲ್ಲಿ ಆ್ಯಕ್ಟ್ ಮಾಡಬೇಕು ಅಂತ ನನಗೆ ತುಂಬ ಆಸೆ ಇತ್ತು ಮೊದಲಿಂದನು ಆ್ಯಂಡ್ ದೊಡ್ಡ ಮನೆ ದೊಡ್ಡ ಮನೆ ಕುಡಿ ಆಗಿರೋ ಆಗಿರ್ತಕ್ಕಂತಹ ವಿನಯ್ ಗುರು ಅವ್ರ ಸಿನಿಮಾದಲ್ಲಿ ಒಂದು ಸಣ್ಣ ಪಾತ್ರ ಮಾಡಿದ್ದು ನಮ್ಗೆ ತುಂಬ ಖುಷಿ ಇದೆ ಆ್ಯಂಡ್ ಥ್ಯಾಂಕ್ ಯು ಸುನಿ ಸರ್ ರಾಜಣ್ಣ ಆ್ಯಂಡ್ ವಿನಯ್ ಬ್ರೋ ನಿಮ್ಮ ಒಂದು ಸಿನಿಮಾದಲ್ಲಿ ನನಗೆ ಆ್ಯಕ್ಟ್ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಆಲ್ ದ ಬೆಸ್ಟ್ ಮೂವಿಗೆ ಆ್ಯಂಡ್ ಪಾತ್ರ ಬಗ್ಗೆ ಹೇಳ್ಬಿಡಿ ನಮಗೆ ಕುತೂಹಲ ಇದೆ ಸಿನಿಮಾದಲ್ಲಿ ಕಾರ್ತಿಕ್ ಮಹೇಶ್ ನಾವು ಯಾವ ರೀತಿ ನೋಡ ಯುಲಿ ಐ ಪ್ರಿಫರ್ ಟು ಆಕ್ಟ್ ಡಿಫ್ರೆಂಟ್ ರೋಲ್ಸ್ ಒಂದು ವಿಭಿನ್ನವಾದ ಪಾತ್ರ ಇದೆ ಅಂತ ಸುನೀಯ ಸರ್ ಅವರು ಫೋನ್ ಮಾಡಿ ಹೇಳಿದ ತಕ್ಷಣ ಐ ಸೆಂಟ್ ಎಸ್ ಅದು ಪಾತ್ರದ ಬಗ್ಗೆ ಹೆಚ್ಚಾಗಿ ನನಗೆ ಏನು ಅಂತ ಹೇಳಕ್ಕೆ ಆ ಒಂದು ಬೇರೆ ಕತೆಗೆ ಒಂದು ಬೇರೆ ಆಯಾಮ ಕೊಡುತ್ತೆ ಒಂದು ಟ್ವಿಸ್ಟ್ ಕೊಡುತ್ತೆ ನನ್ನ ಪಾತ್ರ ಸೊ ಅಷ್ಟು ಮಾತ್ರ ಹೇಳಬಲ್ಲೆ ನನ್ನ ಪಾತ್ರದ ಬಗ್ಗೆ ತುಂಬ ಹೇಳಿದ್ರೆ ಸರಿ ಸರ್ ಎಲ್ಲಿ ಎಲ್ಲಿ ಸರ್ ಸರ್ ಹೇಳಬಾರಾ ಬೇಡ ಸೊ ಸಾಕು ಅಷ್ಟೇ ಒಂದು ಒಂದು ಟ್ವಿಸ್ಟ್ ಅಂತೂ ಕೊಡ್ತೀನಿ ಅ ಬಡ ಒಂದು ಜಾಸ್ತಿ ಈಗ ನಮ್ಮ ಸಿನಿಮಾದ ಕಲಾ ವಿಧಕ್ಕೆ ಒಂದು ಪ್ರಶ್ನೆ ಕೇಳ್ಬೇಕಂತ ಅಂತ ಅನ್ಕೊಂಡಿದ್ದೀನಿ ನೀವು ನಿಜ ಹೇಳಬೇಕು ಯಾರಿಗೆ ನಿಜ ಹೇಳ್ಬೇಕು ನಮಗೆ ಹಾ ಓಕೆ ನೆಮ್ಮ ರಿಯಲ್ ಲೈಫ್ ನಲ್ಲಿ ಒಂದು ಪ್ರೇಮ ಕಥೆ ಇದ್ದೇ ಇರುತ್ತೆ ಅದು ಸರಳಾನಾ ವಿರಳಾನಾ ಸರಳ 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 ಪ್ರೇಮ ಬಂತ ಸರ್ ಸುಮ್ಮನೆ ಹುಡುಗಿ ಹೆಸರು ಇಲ್ಲ ಇಲ್ಲ ಅವಲ್ಲ ಏನಿಲ್ಲ ಹ್ಯಾಪಿ ನೀವು ನಮ್ಮ ಸಿನಿಮಾದ ಭಾಗಿಯಾಗಿ ಬಿಗ್ ಬಾಸ್ ಕೂಡ ಗೆದ್ದಿದ್ದೀರಾ ಇಲ್ಲಿ ನಮ್ಮ ಸಿನಿಮಾ ಕೂಡ ನಿಮ್ ಜೊತೆಗೆ ಹಾಗಿದ್ದು ಅಂತ ನಮ್ಮ ಸಿನಿಮಾ ತಂಡದ ಪರವಾಗಿ ಜೋರಾದ ಚಪ್ಪಾಳೆಯೊಂದಿಗೆ ವೇದಿಕೆ ಮೇಲೆ ಸ್ವಾಗತಿಸಿ ಇವತ್ತಿನ ನಮ್ಮ ನಿರ್ಮಾಪಕರ ಆಪ್ತರು ಶ್ರೀ ಸರ್ ವೇದಿಕೆ ಮೇಲೆ ಬರಬೇಕು ಕಾರ್ತಿಕ್ ಅವರಿಗೆ ಒಂದು ಗಿಡವನ್ನು ಕೊಟ್ಟು ಥ್ಯಾಂಕ್ ಯು ಹೇಳೋದಕ್ಕೆ ಸಾತ್ವಿಕ ಪ್ಲಾಂಟೇಶನ್ಸ್ ಪರವಾಗಿ ಹೂ ಬದಲು ಈ ಒಂದು ಗ್ರೇಟ್ ಇನಿಶಿಯೇಟಿವ್ಗೆ ಬರಬೇಕು ಜೋರಾದ ಚಪಾಡೆ ಗಿಡ ನಟು ಪರಿಸರವನ್ನ ಕಾಪಾಡುವ ಒಂದು ಥೀಮ್ ಮೈಂಡ್ ಅಲ್ಲಿ ಇಟ್ಕೊಂಡು ಈ ಒಂದು ಇನಿಷಿಯೇಟಿವ್ ನ ಮಾಡಿದರೆ ಯು